ಇದು ಸೋಷಿಯಲ್ ಮೀಡಿಯಾ ಜಮಾನ, ಅದರಲ್ಲೂ ರೀಲ್ಸ್ ಜಮಾನ. ಯಾವುದು ಯಾವಾಗ ವೈರಲ್ ಆಗುತ್ತೆ ಎಂಬುದೇ ಯಾರಿಗೂ ಗೊತ್ತಾಗಲ್ಲ. ಹಳೆ ಸಾಂಗ್ಸ್ಗಳೆಲ್ಲ ರೀಲ್ಸ್ ಜಾಸ್ತಿ ಆದಮೇಲೆ ವೈರಲ್ ಆಗಿರುವ ಉದಾಹರಣೆಗಳಿವೆ. ಈಗ ಕೆಲವೊಂದಿಷ್ಟು ದಿನಗಳಿಂದ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದರೆ ಸಾಕು, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಎಂಬ ಹಾಡೇ ಬರ್ತಾ ಇದೆ. ಅದರಲ್ಲೂ ಟಪಾಂಗುಚಿ ಸ್ಟೆಪ್ ಹಾಕುವಂತ ಮ್ಯೂಸಿಕ್ ಬೇರೆ ನಡುವೆ ಸೇರಿಸಲಾಗಿದೆ. ರೀಲ್ಸ್ನಲ್ಲಿ ಈ ಹಾಡಿಗೆ ಡ್ಯಾನ್ಸ್ ನೋಡಿದವರು ನಮ್ಮದು ಒಂದಿರ್ಲಿ ಅಂತ ಕುಣಿದು ಕುಣಿದು ಪೋಸ್ಟ್ ಮಾಡ್ತಾ ಇದ್ದಾರೆ. ರೀಲ್ಸ್ನಿಂದಾಗಿ ರಿಯಲ್ ಹಾಡು ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತಾ ಇದೆ. ಈಗ ವಿಕಿಪೀಡಿಯಾ ಬೇರೆ ಕರಿಮಣಿ ಮಾಲೀಕನನ್ನ ಡಿಫ್ರೆಂಟ್ ಆಗಿ ತೋರಿಸ್ತಾ ಇದೆ. ಈ ಕರಿಮಣಿ ಮಾಲೀಕ ನೀನಲ್ಲ ಎಂಬುದು ಸಿಕ್ಕಾಪಟ್ಟೆ trending ಆಗಿದೆ. ರೀಲ್ಸ್ ಪ್ರಿಯರ ಪ್ರೊಫೈಲ್ನಲ್ಲಿ ಈ ಕರಿಮಣಿ ಮಾಲೀಕನ ಹಾಡೊಂದು ಇದ್ದೇ ಇರುತ್ತೆ. ಉಪೇಂದ್ರ ಸಿನಿಮಾದ ಈ ಹಾಡು ಅಂದಿಗಿಂತ ಇಂದು ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಎಲ್ಲರೂ ಯಾರಪ್ಪ ಕರಿಮಣಿ ಮಾಲೀಕ ಅಂತ ಹುಡುಕುತ್ತಿರುವ trending ಟೈಮ್ನಲ್ಲೇ ಶುರುವಾಗಿದೆ ಹೊಸದೊಂದು ಧಾರಾವಾಹಿ. ಈ ರೀತಿಯ ಕಥೆಯನ್ನ ಕಲರ್ಸ್ ಕನ್ನಡ ತಂದಿದೆ. ಕಡೆಗೂ ಇಡೀ ರೀಲ್ಸ್ ಮಂದಿ ಹುಡುಕುತ್ತಿದ್ದ ಕರಿಮಣಿ ಮಾಲೀಕನನ್ನ ಕಲರ್ಸ್ ಕನ್ನಡ ಪರಿಚಯಿಸಿದೆ. ಯಾವುದೇ trending ಆದರೂ ಕೂಡ ಅದರ ಬಗ್ಗೆ ಒಂದು ವಿಡಿಯೋ ಮಾಡುವುದು ವಿಕಿಪೀಡಿಯಾ ಅಭ್ಯಾಸ. ಇದೀಗ ಕರಿಮಣಿ ಮಾಲೀಕ ಹಾಡಿಗೆ ವಿಭಿನ್ನವಾದ ಹಾಡೊಂದನ್ನ ಬಿಟ್ಟಿದ್ದಾರೆ. ಅದುವೇ ಕರಿಮಣಿ ಮಾಲೀಕ ರಾವುಲ್ಲ ಅಂತ. ಆದರೆ ನೆಟ್ಟಿಗರಿಗೆ ಕನ್ಫರ್ಮ್ ಆಗೋಯ್ತು, ಕರಿಮಣಿ ಮಾಲೀಕ ರಾವುಲ್ಲ ಅಲ್ಲ, ಕರ್ಣ ಅಂತ. ಈ ಹೊಸ ಧಾರಾವಾಹಿಯ ಪ್ರೋಮೋಗೆ ಒಳ್ಳೊಳ್ಳೆ ಕಮೆಂಟ್ಗಳು ಬರ್ತಾ ಇದೆ. ಪ್ರೇಕ್ಷಕರಂತೂ ಖುಷಿಯಾಗೋಗಿದ್ದಾರೆ.